ಅನುಮಾನದ ಭೂತ ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್, ಅಂಕೋಲ. ಅನುಮಾನವೆಂಬ ಈ ರಾಕ್ಷಸ ಮನುಷ್ಯನ ಮನಸ್ಸನ್ನ ಒಮ್ಮೆ ಹಾಗೇ ಒಳಹೊಕ್ಕರೆ ಆ ವ್ಯಕ್ತಿಯ ಬದುಕು ಭೂಲೋಕದ ನರಕವಾಗುತ್ತದೆ. ಜೀವನದ ಯಾವುದೇ ಕ್ಷೇತ್ರದಲ್ಲೂ ಯಾರ ಮೇಲೆ ಅನುಮಾನ ಪಡಬೇಕಾದರೂ ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡು ಎಂಬುದೇ ಈ ಕವನದ ಸಾರಾಂಶ. ಅನುಮಾನದ ಭೂತ. ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ಎತ್ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಯೂಟ್ಯೂಬ್ ಚಾನಲ್ನ ಕನ್ನಡ ವೇದಿಕೆಯಲ್ಲಿ ವಾಚನ ಮಾಡುತ್ತಿರುವೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು
ಅನುಮಾನ ಭೂತ. ಈ ಕವನ ವಾಚನ ಇಷ್ಟವಾದರೆ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅದು ಸುಂದರ ನಲಿವಿನ ಸಂಸಾರವೇ, ಅದು ಸುಂದರ ನಲಿವಿನ ಸಂಸಾರವೇ. ಇಷ್ಟಪಟ್ಟು ಹಿರಿಯರ ಒಪ್ಪಿಗೆಯಿಂದಲೇ ಆದ ಮದುವೆ, ಇಷ್ಟಪಟ್ಟು ಹಿರಿಯರ ಒಪ್ಪಿಗೆಯಿಂದಲೇ ಆದ ಮದುವೆ. ಏತಕ್ಕೂ ಕಡಿಮೆ ಇರಲಿಲ್ಲ ಅವರ ಜೀವನದಿ, ಏತಕ್ಕೂ ಕಡಿಮೆ ಇರಲಿಲ್ಲ ಅವರ ಜೀವನದಿ. ಗಂಡ ಹೆಂಡತಿಯರ ದುಡಿಮೆ ಇತ್ತು ಸಂತೋಷದ ಚಿಲುಮೆಯಲಿ. ಏತಕ್ಕೂ ಕಡಿಮೆ ಇರಲಿಲ್ಲ ಅವರ ಜೀವನದಿ. ಗಂಡ ಹೆಂಡತಿಯರ ದುಡಿಮೆ ಇತ್ತು ಸಂತೋಷದ ಚಿಲುಮೆಯಲಿ. ಗಂಡ ಗಂಡ ಬೈಕಿನಲ್ಲಿ ಕಚೇರಿಗೆ ಹೊರಟರೆ, ಗಂಡ ಬೈಕಿನಲ್ಲಿ ಕಚೇರಿಗೆ ಹೊರಟರೆ, ಹೆಂಡತಿ ಅಲ್ಲೇ ಇದ್ದ ಬಸ್ ಸ್ಟಾಪಿನಲ್ಲಿ ನಿಂತ ಬಸ್ ಹತ್ತಿದ್ದರೆ. ಗಂಡ ಬೈಕಿನಲ್ಲಿ ಕಚೇರಿಗೆ ಹೊರಟು ಹೊರಟರೆ, ಹೆಂಡತಿ ಅಲ್ಲೇ ಇದ್ದ ಬಸ್ ಸ್ಟಾಪಿನಲ್ಲಿ ನಿಂತು ಬಸ್ ಹತ್ತುತ್ತಿದ್ದರೆ. ಹೀಗೆ ನಡೆಯುತ್ತಿರಲು ಹೀಗೊಂದು ದಿನ, ಹೀಗೆ ನಡೆಯುತ್ತಿರಲು ಹೀಗೊಂದು ದಿನ, ತನ್ನ ಪತ್ನಿ ಯಾವುದೋ ಬೈಕಿನಲ್ಲಿ ಕುಳಿತು ಬರುತ್ತಿರುವುದನ್ನೇ ನೋಡಿ ತಲ್ಲಣಿಸಿತು ಇವನ ಮನ. ಹೀಗೆ ನಡೆಯುತ್ತಿರಲು ಹೀಗೊಂದು ದಿನ, ತನ್ನ ಪತ್ನಿ ಯಾರದೋ ಬೈಕಿನಲ್ಲಿ ಕುಳಿತು ಬರುತ್ತಿರುವುದನ್ನೇ ನೋಡಿ ತಲ್ಲಣಿಸಿತು ಇವನ ಮನ. ಆ ದಿನ ಮನೆಯಲ್ಲಿ ಸಂಗ್ರಾಮದ ಸಿದ್ಧತೆ, ಆ ದಿನ ಮನೆಯಲ್ಲಿ ಸಂಗ್ರಾಮದ ಸಿದ್ಧತೆ. ಏನು ಅರಿಯದ ಹೆಂಡತಿ ತನ್ನ ಗಂಡನಿಗೆ ತೋರಿಸಿದ್ದಳು ಬದ್ಧತೆ, ಏನು ಅರಿಯದ ಹೆಂಡತಿ ತನ್ನ ಗಂಡನಿಗೆ ತೋರಿಸಿದ್ದಳು ಬದ್ಧತೆ. ಯಾರ ಬೈಕಿನಲ್ಲಿ ನೀ ಇಂದು ಕುಳಿತು ಬಂದೆ, ಯಾರ ಬೈಕಿನಲ್ಲಿ ನೀ ಇಂದು ಕುಳಿತು ಬಂದೆ ಎಂದು ಗಂಡ ಶುರು ಮಾಡಿದ್ದ ಮಾತು ಒಂದೊಂದೇ. ಯಾರ ಬೈಕಿನಲ್ಲಿ ನೀ ಇಂದು ಕುಳಿತು ಬಂದೆ ಎಂದು ಗಂಡ ಶುರು ಮಾಡಿದ್ದ ಮಾತು ಒಂದೊಂದೇ. ಆಕೆ ಹೇಳಿದಳು ಅವ ತನಗೆ ರಾಖಿ ಕಟ್ಟಿದ ಅಣ್ಣ, ಆಕೆ ಹೇಳಿದಳು ಅವ ತನಗೆ ರಾಖಿ ರಾಖಿ ಕಟ್ಟಿದ ಅಣ್ಣ. ಈ ಗಂಡ ಒಪ್ಪದಾದ ಏ ಹೆಣ್ಣೆ ಇಂದು ಬಯಲಾಯಿತು ನಿನ್ನ ಬಣ್ಣ. ಆಕೆ ಹೇಳಿದಳು ಅವನಗೆ ರಾಖಿ ಕಟ್ಟಿದ ಅಣ್ಣ, ಈ ಗಂಡ ಒಪ್ಪದಾದ ಏ ಹೆಣ್ಣೆ ಇಂದು ಬಯಲಾಯಿತು ನಿನ್ನ ಬಣ್ಣ. ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡದಾದ, ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡದಾದ.
ಹೆಂಡತಿಯ ಮಾತನ್ನು ಮೋಸದ ಸವಿ ಮಾತೆಂದೇ ನಂಬದಾದ. ಪ್ರತ್ಯಕ್ಷ ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡದಾದ. ಹೆಂಡತಿಯ ಮಾತನ್ನು ಮೋಸದ ಮಾತೆಂದೇ ನಂಬದಾದ. ಅಲ್ಲಿಂದ ಹೆಂಡತಿಗೆ ಹೊಡೆದು ಬಡೆದು ಗಾಯ ಮಾಡಿ, ಅಲ್ಲಿಂದ ಅಲ್ಲಿಂದ ಹೆಂಡತಿಗೆ ಹೊಡೆದು ಬಡಿದು ಗಾಯ ಮಾಡಿ, ನೀಡಬಾರದ ಚಿತ್ರಹಿಂಸೆಯನ್ನು ತಾ ನೀಡಿ, ನೀಡಬಾರದ ಚಿತ್ರಹಿಂಸೆಯನ್ನು ತಾ ನೀಡಿ, ಅವನು ಸ್ವಂತ ಅಣ್ಣನಂತೆ ಎಂದ ಈ ಹೆಣ್ಣ ಮಾತ, ಅವನು ತನ್ನ ಸ್ವಂತ ಅಣ್ಣನಂತೆ ಎಂದ ಈ ಹೆಣ್ಣ ಮಾತ ನಂಬದೆ ತನ್ನ ಸಂಸಾರದಲ್ಲಿ ಮಾಡಿಕೊಂಡಿದ್ದ ಹೆಗ್ಗಣದ ತೂತ. ಅವನು ತನ್ನ ಸ್ವಂತ ಅಣ್ಣನಂತೆ ಎಂದು ಈ ಎಂದ ಈ ಹೆಣ್ಣ ಮಾತ ನಂಬದೆ ತನ್ನ ಸಂಸಾರದಲ್ಲಿ ಮಾಡಿಕೊಂಡಿದ್ದ ಹೆಗ್ಗಣದ ತೂತ. ಅಪ್ಪ ಅಪ್ಪ ಅಮ್ಮನ ಕರೆಸಿ ತವರು ಮನೆಯ ಮನೆಯೋದ ಈ ಹೆಣ್ಣು, ಅಪ್ಪ ಅಮ್ಮನ ಕರೆಸಿ ತನ್ನ ತವರು ಮನೆಯ ಮೊರೆಯೋದ ಈ ಹೆಣ್ಣು, ತನ್ನ ಸಂಸಾರ ಒಡೆಯುತ್ತಿದೆ ನೀವೇ ನನ್ನ ಕಣ್ಣು. ತನ್ನ ಅಪ್ಪ ಅಮ್ಮನ ಕರೆಸಿ ತವರು ಮನೆಯ ಮೊರೆಯೋದ ಈ ಹೆಣ್ಣು, ತನ್ನ ತನ್ನ ಸಂಸಾರ ಒಡೆಯುತ್ತಿದೆ ನೀವೇ ನನ್ನ ಕಣ್ಣು. ಅಪ್ಪ ಅಮ್ಮ ಆ ಹುಡುಗನ ಕರೆಸಿ, ಅಪ್ಪ ಅಮ್ಮ ಆ ಹುಡುಗನ ಕರೆಸಿ, ಇವನು ತಾವು ಬೆಳೆಸಿದ ಮಗನೇ ಎಂದು ಈ ಗಂಡನಿಗೆ ತಿಳಿಸಿ. ಅಪ್ಪ ಅಮ್ಮ ಆ ಹುಡುಗನ ಕರೆಸಿ, ಇವನು ತಾವು ಬೆಳೆಸಿದ ಮಗನೇ ಎಂದು ಈ ಗಂಡನಿಗೆ ತಿಳಿಸಿ. ಅಲ್ಲಿಂದ ಸಂಶಯದ ಹುತ್ತ ಸ್ವಲ್ಪ ಕರಗಿದರು, ಅಲ್ಲಿಂದ ಈ ಅಲ್ಲಿಂದ ಸಂಶಯದ ಹುತ್ತ ಸ್ವಲ್ಪ ಕರಗಿದರು, ಒಂದು ಕಣ್ಣಿತ್ತು ತನ್ನ ಹೆಂಡತಿಯ ಮೇಲೆ ಆಕೆ ಎಲ್ಲೇ ಹೋದರು. ಅಲ್ಲಿಂದ ಸಂಶಯದ ಹುತ್ತ ಸ್ವಲ್ಪ ಕರಗಿದರು, ಒಂದು ಕಣ್ಣಿತ್ತು ತನ್ನ ಹೆಂಡತಿಯ ಮೇಲೆ ಆಕೆ ಎಲ್ಲೇ ಹೋದರು. ಒಮ್ಮೆ ನಾವು ಮನದಲ್ಲಿ ಈ ಸಂಶಯದ ಬೀಜವ ಬಿತ್ತಿದರೆ, ಒಮ್ಮೆ ನಾವು ಈ ನಾವು ಮನದಲ್ಲಿ ಈ ಸಂಶಯ ಸಂಶಯದ ಬೀಜವ ಬಿತ್ತಿದರೆ ಅದು ಆಲದ ಮರವಾಗಿ ಬೆಳೆಯುವುದು ನಿಜವನಿ ತಿಳಿಯದಿದ್ದರೆ. ಒಮ್ಮೆ ನಾವು ಮನದಲ್ಲಿ ಈ ಸಂಶಯದ ಸಂಶಯದ ಬೀಜವ ಬಿತ್ತಿದರೆ ಅದು ಆಲದ ಮರವ ಆಲದ ಮರದಂತೆ ಬೆಳೆಯುವುದು ನಿಜವನಿ ತಿಳಿಯದಿದ್ದರೆ. ಬದಲಾಗಿವೆ ಸಮಾಜದ ಕಣ್ಣುಗಳು ಇಂದು, ಬದಲಾಗಿವೆ ಸಮಾಜದ ಕಣ್ಣುಗಳು ಇಂದು, ಸ್ವಂತ ಅಣ್ಣ ತಂಗಿ ಅಕ್ಕ ತಮ್ಮನೇ ಜೊತೆಯಾಗಿ ಬಂದು. ಬದಲಾಗಿವೆ ಸಮಾಜದ ಕಣ್ಣುಗಳು ಇಂದು, ಸ್ವಂತ ಅಣ್ಣ ತಂಗಿ ಅಕ್ಕ ತಮ್ಮನೇ ಜೊತೆಯಾಗಿ ಬಂದು. ಬೈಕಿನಲ್ಲೋ ಕಾರಿನಲ್ಲೋ ಜೊತೆಯಾಗಿ ಹೊರಡುತ್ತಿದ್ದರೆ, ಬೈಕಿನಲ್ಲೋ ಕಾರಿನಲ್ಲೋ ಜೊತೆಯಾಗಿ ಹೊರಡುತ್ತಿದ್ದರೆ, ತೆರೆಯುತ್ತವೆ ಕೆಲವು ಅನುಮಾನದ ಕಾಮಾಲೆ ಕಣ್ಗಳು, ತೆರೆಯುತ್ತವೆ ಕೆಲವು ಅನುಮಾನದ ಕಾಮಾಲೆ ಕಣ್ಗಳು, ಅನ್ನುತ್ತವೆ ವಾಹ್ ಏನು ಜೋಡಿ ಇದು, ಎಷ್ಟು ಅಂದವೋ ಎಂದು ಬಣ್ಣಿಸುವುದು ಅವರ ಮನೆಗಳು. ಬೈಕಿನಲ್ಲೋ ಕಾರಿನಲ್ಲೋ ಜೊತೆಯಾಗಿ ಹೊರಡುತ್ತಿದ್ದರೆ ತೆರೆಯುತ್ತವೆ ಕೆಲವು ಅನುಮಾನದ ಕಾಮಾಲೆ ಕಣ್ಗಳು, ಅನ್ನುತ್ತವೆ ವಾಹ್ ಏನು ಜೋಡಿ ಇದು, ಎಷ್ಟು ಅಂದವೋ ಎಂದು ಬಣ್ಣಿಸುವುದು ಅವರ ಮನೆಗಳು. ಹೆತ್ತವರಿಗೆ ತಮ್ಮ ಮಕ್ಕಳ ಮೇಲೆ ಅನುಮಾನ, ಹೆತ್ತವರಿಗೆ ತಮ್ಮ ಮಕ್ಕಳ ಮೇಲೆ ಅನುಮಾನ. ಪ್ರೀತಿ ಮಾಡಿದ ಹುಡುಗನಿಗೆ ತನ್ನ ಪ್ರೇಯಸಿ ಎಲ್ಲಿ ತನ್ನ ಬಿಟ್ಟು ಬೇರೆಡೆ ಹೊರಟಾಳೋ ಎಂಬ ಸಂಶಯದ ಮನ. ಪ್ರೀತಿ ಮಾಡಿದ ಹುಡುಗನಿಗೆ ತನ್ನ ಪ್ರೇಯಸಿ ಎಲ್ಲಿ ತನ್ನ ಬಿಟ್ಟು ಬೇರೆಡೆ ಹೋದಾಳೋ ಎಂಬ ಸಂಶಯದ ಮನ. ಉದ್ಯೋಗದಲ್ಲಿ ಅಧಿಕಾರಿಗೆ ತನ್ನ ಸಿಬ್ಬಂದಿಗಳ ಮೇಲೆ ಅನುಮಾನ, ಉದ್ಯೋಗದ ಅಧಿಕಾರಿಗಳಿಗೆ ಅಧಿಕಾರಿಗೆ ತನ್ನ ಸಿಬ್ಬ ತನ್ನ ಸಿಬ್ಬಂದಿಗಳ ಮೇಲೆ ಅನುಮಾನ. ಮೂಢನಂಬಿಕೆಯ ದಾಸನಾಗಿರುವವನಿಗೆ ಯಾರೋ ತನಗೆ ಭೂತವ ಮಾಡಿ ಹಾಕಿಯವರು ಎಂಬ ಅನುಮಾನದ ಕ್ಷಣ ಕ್ಷಣ. ಮೂಢನಂಬಿಕೆಯ ದಾಸನಾಗಿರುವವನಿಗೆ ಯಾರೋ ತನಗೆ ಭೂತವ ಮಾಡಿ ಹಾಕಿಯವರು ಎಂಬುದು ಎಂಬ ಅನುಮಾನವು ಕ್ಷಣ ಕ್ಷಣ.
ಸಂಬಂಧಗಳಿಗೆ ಬೆಲೆ ಇಲ್ಲದ ಕಾಲವಿದು, ಸಂಬಂಧಗಳಿಗೆ ಬೆಲೆ ಇಲ್ಲದ ಕಾಲವಿದು, ಬರೀ ಅನುಮಾನದ ಹುತ್ತವೇ ಬೆಳೆಯುತ್ತಿದೆ ಅಂತರಂಗದಲ್ಲಿ. ಸಂಬಂಧಗಳ ಸಂಬಂಧಗಳಿಗೆ ಬೆಲೆ ಇಲ್ಲದ ಕಾಲವಿದು, ಬರೀ ಅನುಮಾನದ ಹುತ್ತವೇ ಬೆಳೆಯುತ್ತಿದೆ ಅಂತರಂಗದಲ್ಲಿ. ಶ್ರೀಮಂತ ಶ್ರೀಮಂತ ಧನಿಕನ ದರ್ಪ ಬಡವನ ಮೇಲೆ ಅನುಮಾನದಲ್ಲಿ, ಶ್ರೀಮಂತ ಧನಿಕನ ದರ್ಪ ಬಡವನ ಮೇಲೆ ಅನುಮಾನದಲ್ಲಿ, ಎಲ್ಲಿ ತನ್ನ ದುಡ್ಡು ಕದ್ದಾನೋ ಎಂಬ ಸಂಶಯದಲ್ಲಿ, ಎಲ್ಲಿ ತನ್ನ ದುಡ್ಡು ಈ ಬಡವ ಕದ್ದಾನೋ ಎಂಬ ಸಂಶಯದ ಬೀಜದಲ್ಲಿ. ನಮ್ಮ ಮೇಲೆ ನಮ್ಮ ಮೇಲೆ ನಮ್ಮವರ ಮೇಲೆ ನಮಗೆ ನಂಬಿಕೆ ಕಳೆದು ಹೋದರೆ, ನಮ್ಮ ಮೇಲೆ ನಮ್ಮವರ ಮೇಲೆ ನಮಗೆ ನಂಬಿಕೆ ಕಳೆದು ಹೋದರೆ, ಕಂಡವರ ಮಾತು ಕೇಳಿ ಪ್ರಮಾಣಿಸಿ ನೋಡದೆ ಅನುಮಾನಪಟ್ಟರೆ, ಕಂಡವರ ಮಾತು ಕೇಳಿ ಪ್ರಮಾಣಿಸಿ ನೋಡದೆ ಅನುಮಾನಪಟ್ಟರೆ, ಕಂಡವರ ಸಂಸ ಕಂಡರ ಕಂಡವರ ಸಂಸಾರದಲ್ಲಿ ಹುಳಿ ಹಿಂಡಿ ಚಾಡಿ ಹೇಳೋರಿಗೇನು ಕಡಿಮೆ ಇಲ್ಲ ಸ್ವಾಮಿ, ಕಂಡವರ ಸಂಸಾರದಲ್ಲಿ ಹುಳಿ ಹಿಂಡಿ ಚಾಡಿ ಹೇಳೋರಿಗೇನು ಕಡಿಮೆ ಇಲ್ಲ ಸ್ವಾಮಿ. ಬಣ್ಣ ಬಣ್ಣದ ಕತೆ ಕಟ್ಟಿ ತಾವು ಮಜಾ ಉಡಾಯಿಸಲು ಕೆಲವರು ಮಾಡುವರು ಹರಾಮಿ. ಕಂಡ ಕಂಡ ಕಂಡವರ ಸಂಸಾರದಲ್ಲಿ ಹುಳಿ ಹಿಂಡಿ ಚಾಡಿ ಹೇಳೋರಿಗೇನು ಕಡಿಮೆ ಇಲ್ಲ ಸ್ವಾಮಿ. ಬಣ್ಣ ಬಣ್ಣದ ಕತೆ ಕಟ್ಟಿ ತಾವು ಮಜಾ ಉಡಾಯಿಸಿ ಮಾಡ ಮಜಾ ಉಡಾಯಿಸಲು ಕೆಲವರು ಮಾಡುವರು ಹರಾಮಿ. ಏನೇ ಆದರೂ ಒಮ್ಮೆ ಮನುಜನ ಒಳಹೊಕ್ಕರೆ ಈ ಸಂಶಯದ ಭೂತ, ಏನೇ ಆದರೂ ಒಮ್ಮೆ ಒಳಹೊಕ್ಕರೆ ಈ ಸಂಶಯದ ಭೂತ, ನಮ್ಮ ಬದುಕಿ ನಮ್ಮ ಬದುಕಿಡಿ ಆಗೋದು ಕಷ್ಟ ಕಾರ್ಪಣ್ಯಗಳ ಓಟ. ಏನೇ ಆದರೂ ಒಮ್ಮೆ ಮನುಜನ ಒಳಹೊಕ್ಕರೆ ಈ ಸಂಶಯದ ಭೂತ, ನಮ್ಮ ಬದುಕಿಡಿ ಆಗೋದು ಕಷ್ಟ ಕಾರ್ಪಣ್ಯಗಳ ಓಟ. ಅನುಮಾನವೆಂಬುದು ಎಲ್ಲ ಮೀರಿದರೆ ಅವಘಡವಿದೆ ಗೆಳೆಯ, ಅನುಮಾನವೆಂಬುದು ಎಲ್ಲೇ ಮೀರಿದರೆ ಅವಘಡವಿದೆ ಗೆಳೆಯ. ಮತ್ತೆ ಮತ್ತೊಮ್ಮೆ ಹೇಳುವೆ, ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡಿ ನೀ ತಿಳಿಯ. ಅನುಮಾನವೆಂಬುದು ಎಲ್ಲೆ ಮೀರಿದರೆ ಅವಘಡವಿದೆ ಗೆಳೆಯ, ಮತ್ತೊಮ್ಮೆ ಹೇಳುವೆ, ಪ್ರತ್ಯಕ್ಷ ಕಂಡರು ನೀ ಪ್ರಮಾಣಿಸಿ ನೋಡು ತಿಳಿಯ. ಅನುಮಾನದ ಭೂತ. ಈ ನನ್ನ ಕವನ ವಾಚನ ಇಷ್ಟಪಟ್ಟರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಮಸ್ಕಾರ, ವಂದನೆಗಳು. ಕವನದ ಮನೆ.